ಮೃತರ ಪರವಾಗಿ ಆ ಮೃತರ ಮಕ್ಕಳು ಅಥವಾ ಇತರ ಯಾವುದೋ ಸಂಬಂಧಿಕರೋ ಇತರರು ಆ ಮೃತರ ಪರವಾಗಿ ಉಲುಹಿಯತ್ ನೀಡಬಹುದೇ?
ಮೃತರ ಪರವಾಗಿ ಅವರು ಮರಣ ಹೊಂದುವ ಮುನ್ನ ವಸಿಯತ್ತು ಮಾಡಿದ್ರೆ ಮಾತ್ರ ಕೊಡಬಹುದು. ನನ್ನ ಬಗ್ಗೆ ಒಂದು ಒಲಿ ಉಲುಹಿಯತ್ತು ನೀನು ಕೊಡು ಅಂತ ಒಬ್ಬ ವ್ಯಕ್ತಿ ವಸಿಯತ್ತು ಮಾಡಿದ್ದಾರೆ, ನಂತರ ಅವರು ಮರಣ ಹೊಂದಿದ್ದಾರೆ. ಹಾಗಿದ್ದಲ್ಲಿ ಅವರ ಪರವಾಗಿ ನಮಗೆ ಉಲುಹಿಯತ್ತು ಕೊಡಬಹುದು. ಇಲ್ಲದಿದ್ದರೆ ತಂದೆ ಮರಣ ಹೊಂದಿದ್ದಾರೆ, ಅವರ ಪರವಾಗಿ ನಾನು ಉಲುಹಿಯತ್ತು ಕೊಡ್ತೇನೆ ಅಂತ ಹೇಳಿ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತೆ ಉಲುಹಿಯತ್ತು ಅಥವಾ ಯಾವುದೇ ಸತ್ಕರ್ಮಗಳ ಪುಣ್ಯವನ್ನು ಅದು ಅವರಿಗೆ ಏನು ಮಾಡ್ಬೋದು, ಹದಿಯ ಮಾಡ್ಬೋದು, ಅದು ಬೇರೊಂದು ವಿಷಯ. ಪುಣ್ಯವನ್ನು ಹದಿಯ ಮಾಡುವುದು ಬೇರೆ, ಒಬ್ಬನ ಪರವಾಗಿ ಉಲುಹಿಯತ್ತು ಕೊಡುವುದು ಬೇರೆ. ಪುಣ್ಯವನ್ನು ಯಾವ ಯಾವ ಸತ್ಕರ್ಮಗಳಿದ್ದರೂ ಕೂಡ ಅದರ ಪುಣ್ಯವನ್ನು ಹದಿಯ ಮಾಡಬಹುದು. ನಮಾಜ್ ಮಾಡಿದ ನಂತರ ಅಲ್ಲಾಹನಲ್ಲಿ ಪ್ರಾರ್ಥಿಸ್ಬೋದು, ಅಲ್ಲಾಹ್ ನಾನು ನಮಾಜ್ ಮಾಡಿದೆ, ಇದರ ಮಿಸಲ್ ಸವಾಬ್ ನನ್ನ ತಂದೆಯವರಿಗೆ ನೀನು ಕೊಡುವಂತ ಪ್ರಾರ್ಥಿಸ್ಬೋದು. ಅದು ಯಾವ ಕರ್ಮಗಳ ಇದನ್ನು ಕೂಡ ನಾವು ಏನು ಮಾಡ್ಬೋದು, ಹಾಗೆ ಈಸಾಲ್ ಸವಾಬು ಮಾಡಬಹುದು, ಹದಿಯ ಮಾಡಬಹುದು. ಆದರೆ ಅವರ ಪರವಾಗಿ ನಮಗೆ ಉಲುಹಿಯತ್ತು ನೀಡಬೇಕಾದರೆ ಅವರು ಮರಣ ಹೊಂದುವ ಮುನ್ನ ಅವರು ವಸಿಯತ್ತು ಮಾಡಿರಬೇಕು. ಉಲುಹಿಯಾದ ಮೃಗದಲ್ಲಿ ಒಂದಕ್ಕಿಂತ ಹೆಚ್ಚು ಮಂದಿ ಪಾಲು ಸೇರುವುದು ಹೇಗೆ ಅಂತ ಹೇಳಿದರೆ, ಅದು ಎಲ್ಲರೂ ಈ ಏಳು ಮಂದಿ ಅಂದರೆ ಈ ಒಂಟೆ ಹಾಗೂ ಎತ್ತು ಹೋರಿಗಳಲ್ಲಿ ಗರಿಷ್ಠ ಏಳು ಮಂದಿ ಸೇರ್ಬೋದು. ಒಬ್ಬನೇ ಕೊಡ್ಬೋದು, ಬೇಕಿದ್ರೆ ಇಬ್ಬರು ಸಮಪಾಲು ಹಾಕಿ ಕೊಡ್ಬೋದು. ಹಾಗೆ ಏಳು ಗರಿಷ್ಠ ಏಳು ಮಂದಿಯ ತನಕ ಅವರು ಸ್ವಂತ ಹಣ ಕೊಟ್ಟು ಖರೀದಿಸಬೇಕು. ಹಾಗೆ ಪಾಲು ಸೇರುವುದಂತ ಹೇಳಿದರೆ ಹಾಗೆ. ಒಂದಕ್ಕಿಂತ ಹೆಚ್ಚಿದ್ರೂ ಕೂಡ ಅದು ಪ್ರತಿಯೊಂದು ಮೃಗದಲ್ಲಿ ಬೇರೆ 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 ರೀತಿಯಲ್ಲಿ ಪಾಲು ಸೇರಬೇಕು. ಹಾಗೆ ಒಬ್ಬನೊಂದಿಗೆ ಖರೀದಿಸಿದ ಹೇಳಿ ಹೇಳಿದ್ರು ಸಾಕಾಗ್ತದೆ. ಏಳು ಮಂದಿ ಸೇರಿ ಅವರಲ್ಲಿ ಒಬ್ಬನ ಒಟ್ಟಿಗೆ ಒಬ್ಬನ ಹತ್ತಿರ ನೀನು ಒಂದು ಮೃಗವನ್ನು ಹೋಗಿ ಖರೀದಿಸು ಅಂತ ಹೇಳಿ ಅವನು ಹೋಗಿ ಖರೀದಿಸಿ ಹಾಗೆ ಅವರು ಕೊಟ್ಟರೆ ಹಾಗ ಹಾಗೆ ಸಾಕಾಗ್ತದೆ. ಹಾಗೆ ಪಾಲು ಸೇರುವುದು ಅಂತ ಹೇಳಿದರೆ ಹಾಗೆ.